ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ದೇವತೆಗಳ ಗರ್ವವನ್ನು ದೂರಾಗಿಸಲು ತೇಜಃಪುಂಜರೂಪಿಣಿ ಉಮೆಯ ಪ್ರಾದುರ್ಭಾವವಾದ ಪ್ರಸಂಗವನ್ನು ಕೇಳಲಿದ್ದೇವೆ. ಮುನಿಗಳು ಕೇಳುತ್ತಾರೆ, ಸಂಪೂರ್ಣ ಪದಾರ್ಥಗಳ ಪೂರ್ಣ ಜ್ಞಾನಿ ಸೂತರೆ, ಸರಸ್ವತಿಯು ಪ್ರಕಟಗೊಂಡ ಭುವನೇಶ್ವರಿ ಉಮೆಯ ಅವತಾರವನ್ನು ಪುನಃ ವರ್ಣಿಸಿರಿ. ಆ ದೇವಿಯು ಪರಬ್ರಹ್ಮ ಮೂಲ ಪ್ರಕೃತಿ ಈಶ್ವರಿ ನಿರಾಕಾರವಾಗಿದ್ದರು ಸಾಕಾರ ಹಾಗೂ ನಿತ್ಯಾನಂದಮಯಿ ಎಂದು ಹೇಳಲಾಗುತ್ತದೆ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ತಪಸ್ವಿ ಮುನಿಗಳೇ, ನೀವೆಲ್ಲರೂ ದೇವಿಯ ಉತ್ತಮ ಹಾಗೂ ಮಹಾನ್ ಚರಿತ್ರವನ್ನು ಪ್ರೇಮಪೂರ್ವಕ ಕೇಳಿರಿ. ಇದನ್ನು ತಿಳಿದ ಮಾತ್ರದಿಂದ ಮನುಷ್ಯನು ಪರಮಗತಿಯನ್ನು ಪಡೆಯುವನು. ಒಮ್ಮೆ ದೇವತೆಗಳಿಗೂ ದಾನವರಿಗೂ ಪರಸ್ಪರ ಯುದ್ಧವಾಯಿತು. ಅದರಲ್ಲಿ ಮಹಾಮಾಯೆಯ ಪ್ರಭಾವದಿಂದ ದೇವತೆಗಳ ವಿಜಯವಾಯಿತು. ಇದರಿಂದ ದೇವತೆಗಳಿಗೆ ತಮ್ಮ ಪರಾಕ್ರಮದ ಕುರಿತು ಬಹಳ ಗರ್ವ ಉಂಟಾಯಿತು. ಅವರು ಆತ್ಮಪ್ರಶಂಸೆ ಮಾಡುತ್ತಾ, ನಾವು ಧನ್ಯರು, ಧನ್ಯವಾದಕ್ಕೆ ಯೋಗ್ಯರಾಗಿದ್ದೇವೆ. ಅಸುರರು ನಮಗೇನು ಮಾಡಬಲ್ಲರು? ಅವರು ನಮ್ಮ ಅತ್ಯಂತ ದುಸ್ಸಹ ಪ್ರಭಾವವನ್ನು ನೋಡಿ ಭಯಭೀತರಾಗಿ ಓಡಿರಿ ಓಡಿರಿ ಎಂದು ಹೇಳುತ್ತಾ ಪಾತಾಳದಲ್ಲಿ ಅಡಗಿಕೊಂಡರು. ನಮ್ಮ ಬಲವು ಅದ್ಭುತವಾಗಿದೆ, ನಮ್ಮಲ್ಲಿ ಆಶ್ಚರ್ಯಜನಕ ತೇಜವಿದೆ. ನಮ್ಮ ಬಲ ಮತ್ತು ತೇಜ ದೈತ್ಯ ಕುಲವನ್ನು ವಿನಾಶಗೊಳಿಸಲು ಸಮರ್ಥವಾಗಿದೆ. ಆಹಾ, ದೇವತೆಗಳ ಎಂತಹ ಸೌಭಾಗ್ಯವಿದು ಎಂದು ಕಂಡ ಕಂಡಲ್ಲಿ ಹಿರಿಮೆಯನ್ನು ಕೊಚ್ಚಿಕೊಳ್ಳುತ್ತಿದ್ದರು. ಅನಂತರ ಅದೇ ಸಮಯದಲ್ಲಿ ಅವರ ಮುಂದೆ ತೇಜದ ಒಂದು ಮಹಾಪುಂಜವು ಪ್ರಕಟವಾಯಿತು. ಅದು ಮೊದಲು ಎಂದೂ ಕಂಡು ಬಂದಿರಲಿಲ್ಲ. ಅದನ್ನು ನೋಡಿ ದೇವತೆಗಳೆಲ್ಲರೂ ವಿಸ್ಮಯಗೊಂಡರು. ಅವರ ಗಂಟಲು ಬಿಗಿದು ಹೋಗಿ ಇದು ಏನು, ಇದು ಏನು ಎಂದು ಪರಸ್ಪರ ಕೇಳುತ್ತಿದ್ದರು. ಇದು ದೇವತೆಗಳ ಅಭಿಮಾನವನ್ನು ನುಚ್ಚು ನೂರಾಗಿಸುವ ಶ್ಯಾಮ ಅಂದರೆ ಭಗವತಿ ಉಮಾಳ ಉತ್ಕೃಷ್ಟ ಪ್ರಭಾವವಾಗಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಆಗ ದೇವೇಂದ್ರನು ದೇವತೆಗಳಿಗೆ, ನೀವು ಹೋಗಿ ಇದು ಏನು, ಯಾರು ಎಂಬುದನ್ನು ಯಥಾರ್ಥವಾಗಿ ಪರೀಕ್ಷಿಸಿ ಬನ್ನಿರಿ ಎಂದು ಅಪ್ಪಣೆ ಮಾಡಿದನು. ದೇವೇಂದ್ರನು ಕಳಿಸಿದ ವಾಯುವು ಆ ತೇಜಃಪುಂಜದ ಬಳಿಗೆ ಹೋದನು. ಆಗ ಆ ತೇಜೋರಾಶಿಯು ಅವನನ್ನು ಸಂಬೋಧಿಸಿ, ಅಯ್ಯ, ನೀನು ಯಾರು ಎಂದು ಕೇಳಿತು. ಆ ಮಹಾತೇಜವು ಹೀಗೆ ಕೇಳಿದಾಗ ವಾಯುದೇವರು ಅಭಿಮಾನದಿಂದ, ನಾನು ವಾಯು, ಸಂಪೂರ್ಣ ಜಗತ್ತಿನ ಪ್ರಾಣನು, ಸರ್ವಾಧಾರ ಪರಮೇಶ್ವರನಾದ ನನ್ನಲ್ಲೇ ಈ ಸ್ಥಾವರ ಜಂಗಮ ವಿಶ್ವವೆಲ್ಲವೂ ಓತಪ್ರೋತವಾಗಿದೆ. ನಾನೇ ಸಮಸ್ತ ವಿಶ್ವದ ಸಂಚಾಲನೆ ಮಾಡುವವನು ಎಂದು ಹೇಳಿದನು.
ಆಗ ಆ ಮಹಾತೇಜವು, ವಾಯುವೇ, ನೀನು ಜಗತ್ತಿನ ಸಂಚಾಲನೆಯಲ್ಲಿ ಸಮರ್ಥನಾಗಿದ್ದರೆ ಈ ತೃಣವೊಂದು ಅಂದರೆ ಹುಲ್ಲು ಕಡ್ಡಿಯನ್ನು ಇಲ್ಲಿ ಇಟ್ಟಿದೆ, ಅದನ್ನು ತನ್ನ ಇಚ್ಛೆಗನುಸಾರವಾಗಿ ಹಾರಿಸಿಬಿಡು ನೋಡುವ ಎಂದು ಹೇಳಿತು. ಆಗ ವಾಯುದೇವರು ಎಲ್ಲ ಪ್ರಯೋಗವನ್ನೂ ಮಾಡಿ ತನ್ನ ಎಲ್ಲ ಶಕ್ತಿಯನ್ನು ತೊಡಗಿಸಿದನು. ಆದರೆ ಆ ಹುಲ್ಲು ಕಡ್ಡಿ ತನ್ನ ಜಾಗದಿಂದ ತಿಲ ಮಾತ್ರವೂ ಕದಲಲಿಲ್ಲ. ಇದರಿಂದ ವಾಯುದೇವನು ಲಜ್ಜಿತನಾದನು. ಅವನು ಸುಮ್ಮನಾಗಿ ಇಂದ್ರನ ಸಭೆಗೆ ಮರಳಿದನು ಮತ್ತು ಪರಾಜಯದೊಂದಿಗೆ ಅಲ್ಲಿಯ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಅವನು ಹೇಳುತ್ತಾನೆ, ದೇವೇಂದ್ರನೇ, ನಾವೆಲ್ಲ ಜನರು ಸುಳ್ಳೇ ನಮ್ಮಲ್ಲಿ ಸರ್ವೇಶ್ವರನಾಗಿರುವ ಅಭಿಮಾನ ಪಡುತ್ತೇವೆ. ಏಕೆಂದರೆ ಯಾವುದೋ ಸಣ್ಣದಾದ ವಸ್ತುವನ್ನು ನಮ್ಮಿಂದ ಏನೂ ಮಾಡಲಾಗಲಿಲ್ಲ. ಆಗ ಇಂದ್ರನು ಒಬ್ಬರಾದ ಮೇಲೆ ಒಬ್ಬರನ್ನು ಎಲ್ಲ ದೇವತೆಗಳನ್ನು ಕಳಿಸಿದನು. ಅವರೆಲ್ಲರೂ ಅದನ್ನು ತಿಳಿಯಲು ಅಸಮರ್ಥರಾದಾಗ ಇಂದ್ರನು ಸ್ವತಃ ಹೋದನು. ಇಂದ್ರನು ಬಂದಿರುವುದನ್ನು ನೋಡಿ ಆ ಅತ್ಯಂತ ದುಸ್ಸಹ ತೇಜವು ತತ್ಕಾಲದಲ್ಲಿ ಅದೃಶ್ಯವಾಯಿತು. ಇದರಿಂದ ಇಂದ್ರನು ವಿಸ್ಮಿತನಾದನು. ಮನಸ್ಸಿನಲ್ಲೇ ಇಂತಹ ಚರಿತ್ರವುಳ್ಳ ಆ ಸರ್ವೇಶ್ವರಿಯನ್ನು ನಾನು ಶರಣು ಹೋಗುತ್ತೇನೆ ಎಂದು ಅಂದುಕೊಂಡನು. ಸಹಸ್ರಾಕ್ಷನಾದ ಇಂದ್ರನು ಪದೇ ಪದೇ ಇದೇ ಭಾವವನ್ನು ಚಿಂತಿಸತೊಡಗಿದನು. ಅದೇ ಸಮಯದಲ್ಲಿ ನಿಶ್ಚಲ ಕರುಣಾಮಯ ಶರೀರವನ್ನು ಧರಿಸುವ ಸಚ್ಚಿದಾನಂದ ಸ್ವರೂಪಿಣಿ ಶಿವಪ್ರಿಯೆ ಉಮೆಯು ಆ ದೇವತೆಗಳ ಮೇಲೆ ಕರುಣೆಯನ್ನು ತೋರಲು ಮತ್ತು ಅವರ ಗರ್ವವನ್ನು ಹರಿಸಲು ಚೈತ್ರ ಶುಕ್ಲ ನವಮಿಯಂದು ಮಧ್ಯಾಹ್ನದಲ್ಲಿ ಅಲ್ಲಿ ಪ್ರಕಟಳಾದಳು. ಅವಳು ಆ ತೇಜಃಪುಂಜದ ಮಧ್ಯದಲ್ಲಿ ವಿರಾಜಮಾನಳಾಗಿದ್ದಳು. ತನ್ನ ಕಾಂತಿಯಿಂದ ದಶ ದಿಕ್ಕುಗಳನ್ನು ಪ್ರಕಾಶಿಸುತ್ತಿದ್ದಳು ಮತ್ತು ಸಮಸ್ತ ದೇವತೆಗಳಿಗೆ ಸ್ಪಷ್ಟವಾಗಿ ನಾನು ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನೇ ಆಗಿರುವೆನು ಎಂದು ತಿಳಿಸುತ್ತಿದ್ದಳು. ಅವಳು ನಾಲ್ಕು ಕೈಗಳಲ್ಲಿಯೂ ಕ್ರಮವಾಗಿ ವರ, ಪಾಶ, ಅಂಕುಶ ಮತ್ತು ಅಭಯವನ್ನು ಧರಿಸಿದ್ದಳು. ಶ್ರುತಿಗಳು ಸಾಕಾರವಾಗಿ ಆಕೆಯ ಸೇವೆ ಮಾಡುತ್ತಿದ್ದರು. ಅವಳು ಬಹಳ ರಮಣೀಯಳಾಗಿದ್ದು ತನ್ನ ನೂತನ ಯೌವನಕ್ಕಾಗಿ ಆಕೆಗೆ ಗರ್ವವಿತ್ತು. ಅವಳು ಕೆಂಪು ಬಣ್ಣದ ಸೀರೆಯನ್ನು ಉಟ್ಟಿದ್ದಳು. ಕೆಂಪು ಹೂವುಗಳ ಮಾಲೆಯನ್ನು ಧರಿಸಿಕೊಂಡು ರಕ್ತ ಚಂದನದಿಂದ ಆಕೆಯು ಶೃಂಗಾರಗೊಂಡಿದ್ದಳು. ಅವಳು ಕೋಟಿ ಕೋಟಿ ಮನ್ಮಥರಂತೆ ಮನೋಹಾರಿಣಿಯಾಗಿದ್ದು ಕೋಟಿ ಕೋಟಿ ಚಂದ್ರರಂತೆ ಥಳಥಳಿಸುತ್ತಿದ್ದಳು. ಎಲ್ಲರ ಅಂತರ್ಯಾಮಿಯು ಸಮಸ್ತ ಪ್ರಾಣಿಗಳ ಸಾಕ್ಷಿಯು ಬ್ರಹ್ಮ ಸ್ವರೂಪಿಣಿಯೂ ಆದ ಆ ಮಹಾಮಾಯೆಯು ಇಂತೆಂದಳು.
ಉಮೆಯು ಹೇಳುತ್ತಾಳೆ, ನಾನೇ ಪರಬ್ರಹ್ಮ, ಪರಮ ಜ್ಯೋತಿ, ಪ್ರಣವ ರೂಪಿಣಿ ಹಾಗೂ ಯುಗಲ ರೂಪಧಾರಿಣಿಯಾಗಿರುವೆನು. ಎಲ್ಲವೂ ನಾನೇ ಆಗಿದ್ದೇನೆ. ನನ್ನಿಂದ ಭಿನ್ನವಾದ ಯಾವ ವಸ್ತುವೂ ಇಲ್ಲ. ನಾನು ನಿರಾಕಾರಳಾಗಿದ್ದರೂ ಸಾಕಾರಳಾಗಿದ್ದೇನೆ. ಸರ್ವತತ್ವ ಸ್ವರೂಪಿಣಿಯಾಗಿರುವೆ. ನನ್ನ ಗುಣಗಳು ಅತರ್ಕ್ಯವಾಗಿವೆ. ನಾನು ನಿತ್ಯ ಸ್ವರೂಪಳು, ಕಾರ್ಯಕಾರಣ ರೂಪಿಣಿಯೂ ಆಗಿದ್ದೇನೆ. ನಾನೇ ಎಂದಾದರೂ ಪ್ರಾಣವಲ್ಲಭೆಯ ಆಕಾರವನ್ನು ಧರಿಸುವೆನು, ಎಂದಾದರೂ ಪ್ರಾಣವಲ್ಲಭ ಪುರುಷನ ಆಕಾರಗಳಾಗುವೆನು. ಕೆಲವೊಮ್ಮೆ ಸ್ತ್ರೀ ಪುರುಷ ಎರಡೂ ರೂಪಗಳಲ್ಲಿ ಒಟ್ಟಿಗೆ ಪ್ರಕಟಲಾಗುತ್ತೇನೆ. ಇದೇ ನನ್ನ ಅರ್ಧನಾರೀಶ್ವರ ರೂಪವಾಗಿದೆ. ನಾನು ಸರ್ವರೂಪಿಣಿ ಈಶ್ವರಿಯಾಗಿರುವೆನು. ನಾನೇ ಸೃಷ್ಟಿಕರ್ತ ಬ್ರಹ್ಮ ಆಗಿದ್ದೇನೆ. ನಾನೇ ಜಗತ್ಪಾಲಕ ವಿಷ್ಣುವಾಗಿದ್ದೇನೆ. ನಾನೇ ಸಂಹಾರಕರ್ತ ರುದ್ರನಾಗಿದ್ದೇನೆ. ಸಂಪೂರ್ಣ ವಿಶ್ವವನ್ನು ಮೋಹದಲ್ಲಿ ಕೆಡಹುವ ಮಹಾಮಾಯೆ ನಾನೇ ಆಗಿದ್ದೇನೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ಮೊದಲಾದ ಸಂಪೂರ್ಣ ಶಕ್ತಿಗಳು ಹಾಗೂ ಈ ಸಕಲ ಕಲೆಗಳು ನನ್ನ ಅಂಶದಿಂದಲೇ ಪ್ರಕಟವಾಗಿರುವವು. ನನ್ನ ಪ್ರಭಾವದಿಂದಲೇ ನೀವು ದೈತ್ಯರನ್ನು ಗೆದ್ದುಕೊಂಡಿರುವಿರಿ. ಸರ್ವ ವಿಜಯಿಯಾದ ನನ್ನನ್ನು ತಿಳಿಯದೆ ನೀವು ವ್ಯರ್ಥವಾಗಿಯೇ ತಮ್ಮನ್ನು ಸರ್ವೇಶ್ವರರೆಂದು ತಿಳಿದಿರುವಿರಿ. ಇಂದ್ರಜಾಲಿಕನು ಸೂತ್ರದ ಗೊಂಬೆಗಳನ್ನು ಕುಣಿಸುವಂತೆಯೇ ಈಶ್ವರಿಯಾದ ನಾನು ಸಮಸ್ತ ಪ್ರಾಣಿಗಳನ್ನು ಕುಣಿಸುತ್ತಿದ್ದೇನೆ. ನನ್ನ ಭಯದಿಂದಲೇ ಗಾಳಿಯು ಬೀಸುತ್ತಿದೆ. ನನ್ನ ಭಯದಿಂದಲೇ ಅಗ್ನಿಯು ಎಲ್ಲವನ್ನೂ ಸುಡುವನು. ನನ್ನ ಭಯದಿಂದಲೇ ಲೋಕಪಾಲರು ನಿರಂತರ ತಮ್ಮ ತಮ್ಮ ಕರ್ಮಗಳಲ್ಲಿ ತೊಡಗಿರುವರು. ನಾನು ಸರ್ವಥಾ ಸ್ವತಂತ್ರಳಾಗಿರುವೆನು. ನಾನು ಲೀಲೆಯಿಂದಲೇ ಕೆಲವೊಮ್ಮೆ ದೇವ ಸಮುದಾಯವನ್ನು ವಿಜಯಿಯಾಗಿಸುತ್ತೇನೆ, ಕೆಲವೊಮ್ಮೆ ದೈತ್ಯರನ್ನು. ಶ್ರುತಿಗಳು ವರ್ಣಿಸುವ ಮಾಯಾತೀತವಾದ ಅವಿನಾಶಿ ಪರಾತ್ಪರ ಧಾಮವು ನನ್ನದೇ ಆಗಿದೆ, ನನ್ನದೇ ರೂಪವಾಗಿದೆ. ಸಗುಣ ಮತ್ತು ನಿರ್ಗುಣ ಇವೆರಡು ಪ್ರಕಾರದ ರೂಪಗಳು ನನ್ನವೆಂದೇ ತಿಳಿಯಲಾಗಿದೆ. ಇವುಗಳಲ್ಲಿ ಮೊದಲನೆಯದು ಮಾಯಾಯುಕ್ತವಾಗಿದೆ, ಅಂದರೆ ಸಗುಣ ರೂಪವು ಮಾಯಾಯುಕ್ತವಾಗಿದೆ. ಇನ್ನೊಂದು ಅಂದರೆ ನಿರ್ಗುಣ ರೂಪವು ಮಾಯಾರಹಿತವಾಗಿದೆ. ದೇವತೆಗಳಿರ, ಹೀಗೆ ತಿಳಿದು ಗರ್ವವನ್ನು ಬಿಡಿರಿ. ಸನಾತನ ಪ್ರಕೃತಿಯಾದ ನನ್ನ ಆರಾಧನೆಯನ್ನು ಮಾಡಿರಿ. ದೇವಿಯ ಈ ಕರುಣಾಯುಕ್ತ ಮಾತನ್ನು ಕೇಳಿ ಭಕ್ತಿಯಿಂದ ತಲೆಬಾಗಿ ಆ ಪರಮೇಶ್ವರಿಯನ್ನು ಎಲ್ಲರೂ ಸ್ತುತಿಸತೊಡಗಿದರು. ಜಗದೀಶ್ವರಿ ಕ್ಷಮಿಸು, ಪರಮೇಶ್ವರಿ ಪ್ರಸನ್ನಳಾಗು, ತಾಯೇ ಪುನಃ ಎಂದು ನಮಗೆ ಗರ್ವ ಬರದಂತೆ ಕೃಪೆ ಮಾಡು. ಅಂದಿನಿಂದ ದೇವತೆಗಳೆಲ್ಲರೂ ಗರ್ವವನ್ನು ಬಿಟ್ಟು ಏಕಾಗ್ರಚಿತ್ತರಾಗಿ ಹಿಂದಿನಂತೆ ವಿಧಿವತ್ತಾಗಿ ಉಮಾದೇವಿಯ ಆರಾಧನೆಯಲ್ಲಿ ತೊಡಗಿದರು. ಬ್ರಾಹ್ಮಣರೇ, ಹೀಗೆ ನಾನು ನಿಮಗೆ ಉಮೆಯ ಪ್ರಾದುರ್ಭಾವವನ್ನು ವರ್ಣಿಸಿದೆ. ಇದರ ಶ್ರವಣ ಮಾತ್ರದಿಂದ ಪರಮ ಪದದ ಪ್ರಾಪ್ತಿಯಾಗುವುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.